ಪವಿತ್ರ ಪುಣ್ಯ ಭಾರತ ದೇಶದಲ್ಲಿ ಸನಾತನ ಕಾಲದಿಂದಲೂ ಕೂಡ ಧಾರ್ಮಿಕ ಆಚರಣೆಗಳನ್ನು ಶ್ರದ್ಧಾ ಭಕ್ತಿಯಿಂದ ನಮ್ಮೆಲ್ಲ ಪೂರ್ವಿಕರು ಆಚರಣೆಯಲ್ಲಿ ತಂದು ಇಂದಿಗೂ ಕೂಡ ಮುಂದುವರಿಸಿಕೊಂಡು ಹೋಗುತ್ತಿರುವಂತಹ ಪ್ರತೀತಿಗಳು ನಮ್ಮ ಭಾರತ ದೇಶದಾದ್ಯಂತ ಕಾಣಬರುವಂತಹ ವೈಶಿಷ್ಟ್ಯವಾಗಿದೆ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಕುಳಗಟ್ಟೆ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಸನ್ನಿಧಾನದಲ್ಲಿ ಕುಳಗಟ್ಟೆ ಗ್ರಾಮದ ಶ್ರೀ ವೀರಲಿಂಗೇಶ್ವರ ದೇವರ ಕಾರ್ತಿಕ ಮಹೋತ್ಸವಕ್ಕೆ ಆಹ್ವಾನಿಸಿದಂತಹ ವೀರಗಾಸೆ ತಂಡದವರು ತರೀಕೆರೆಯಿಂದ ಬಂದು ಆಗಮಿಸಿ ಶ್ರದ್ಧೆಯಿಂದ ಸೇವೆಯನ್ನು ಸಮರ್ಪಿಸಿದ್ದು ವಿಶೇಷವಾಗಿತ್ತು. ಆ ಸಂದರ್ಭದಲ್ಲಿ ಗ್ರಾಮದ ಸರ್ವ ಭಕ್ತ ಬಾಂಧವರು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಸನ್ನಿಧಾನದಲ್ಲಿ ಭಾಗವಹಿಸಿ ವೀರಗಾಸೆಯ ಉಡುಪುಗಳನ್ನು ಆಲಿಸುವ ಜೊತೆಗೆ ಅವರು ಪ್ರದರ್ಶಿಸಿದಂತಹ ನೃತ್ಯವನ್ನು ಕಂಡು ಕಣ್ತುಂಬಿಕೊಳ್ಳುವ ಮೂಲಕ ಭಕ್ತಿಯ ಪರಾಕಾಷ್ಠೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಶ್ರದ್ಧೆಯಿಂದ ವೀರಗಾಸೆಯ ನೃತ್ಯ ಪ್ರದರ್ಶನವನ್ನು ಮನಗಂಡಿದ್ದು ಹೀಗೆ.
ಕರೆದುಕೊಂಡು ಹೋಗುವನು. ಅದಕ್ಕೋಸ್ಕರವಾಗಿ ಇದ್ದಾಗ ಸಾಕಷ್ಟು ಗಳಿಸದೆ ಗಳಿಸದೆ ನಿಮ್ಮ ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡಿಕೊಳ್ಳಿ. ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿರಿ. ನಿಮ್ಮ ನಿಮ್ಮ ಮಕ್ಕಳಿಗೆ ಆಸ್ತಿ ಮಾಡಬೇಡಿ. ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿಕೊಳ್ಳಿ. ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿಕೊಳ್ಳುವಂತವರಾಗಿರಿ. ಈ ಪ್ರಕಾರವಾಗಿ ಗಂಡುಗಲಿಯಾದಂತಹ ವೀರಭದ್ರೇಶ್ವರನು, ವೀರಾಂಜನೇಯ ಸ್ವಾಮಿಯು ರಾಮನ ಬಂಟ, ರಾಮನ ಬಂಟ, ಊರಿಗೆಲ್ಲ ನೆಂಟ, ಊರಿಗೆಲ್ಲ ನೆಂಟ, ಸೇತುವೆಯ ಗುಂಟ, ಲಂಕಾಪಟ್ಟಣಕ್ಕೆ ಒಂಟ, ಲಂಕಾಪಟ್ಟಣಕ್ಕೆ ಒಂಟ, 3 ಯೋಜನೆಯ ಸಮುದ್ರವನ್ನು ಹಾರಿ ಲಂಕಾಪಟ್ಟಣವ ನೀ ಸೇರಿ, ಲಂಕಾಪಟ್ಟಣವ ನೀ ಸೇರಿ ಮಾತೆಯಾಗಿರುವ ಸೀತಾ ಮಾತೆಗೆ ಸಿಂಧೂರದ ಗುರುತನ್ನು ಕೊಟ್ಟು ಮರಳಿ ತನ್ನ ಬಾಲದಿಂದ ಬಾಲದಿಂದ ಇಡೀ ಲಂಕಾಪಟ್ಟಣವನ್ನೇ ಬೆಂಕಿ ಹಚ್ಚಿ ಮರಳಿ ಶ್ರೀರಾಮಚಂದ್ರನ ಪ್ರಭುವಾಗಿರುವ ಪ್ರಭುವಿಗೆ ನಿಷ್ಠೆಯುಳ್ಳ ಭಕ್ತನಾಗಿ ವೀರಭದ್ರೇಶ್ವರ ಸ್ವಾಮಿಯಿಂದ.
ನಮ್ಮ ದೇಶದಲ್ಲಿ ವೀರಗಾಸೆ, ಕಂಸಾಳೆ, ಡೊಳ್ಳು ಹೀಗೆ ವಿವಿಧ ಪ್ರಾಕಾರಗಳಲ್ಲಿ ಪ್ರದರ್ಶನ ಮಾಡುವಂತಹ ಸಾಂಸ್ಕೃತಿಕ ಕಲಾ ಪ್ರದರ್ಶನಗಳು ಒಂದು ರೀತಿಯ ಪರಿಶ್ರಮದಾಯಕ ಹಾಗೂ ಸರ್ವರು ಶ್ರದ್ಧೆಯಿಂದ ಮನಗಾಣುವಂತಹ ಪ್ರದರ್ಶನವಾಗಿದೆ. ಅಂತಹ ವೀರಗಾಸೆ ಪ್ರದರ್ಶನವನ್ನು ಇಂದಿನ ದಿನಮಾನಗಳಲ್ಲಿ ಯುವತಿಯರು ಒಳಗೊಂಡಂತೆ ನೃತ್ಯ ಪ್ರದರ್ಶನವನ್ನು ಮಾಡುತ್ತಿರುವಂಥದ್ದು ನಿಜಕ್ಕೂ ಪ್ರಶಂಸನೀಯ ಸಂಗತಿ ಎಂದರೆ ತಪ್ಪಾಗಲಾರದು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ನ ಈ ಸೇವೆ ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ. ನಮಸ್ಕಾರಗಳು.